ಜಿಲ್ಲೆಯ ಕೊಪ್ಪ ತಾಲೂಕಿನ ವಿವಿಧ ಶಾಲೆಯ ಮಕ್ಕಳಿಗೆ ನಗು ಫೌಂಡೇಶನ್ ವತಿಯಿಂದ ಸ್ವೆಟರ್ಗಳನ್ನು ವಿತರಿಸಲಾಯಿತು.
ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ತಲಮಕ್ಕಿ ಶಾಲೆಯ ಇಪ್ಪತ್ತೈದು ಮಕ್ಕಳಿಗೆ, ತಮ್ಮಡವಳ್ಳಿ ಶಾಲೆಯ ಇಪ್ಪತ್ತೆರಡು ಮಕ್ಕಳಿಗೆ ಮತ್ತು ಸುಂಕದಗದ್ದೆಯ ಶಾಲೆಯ ಇಪ್ಪತ್ತೊಂದು ಮಕ್ಕಳಿಗೆ ನಗು ಫೌಂಡೇಶನ್ ಕಡೆಯಿಂದ ಸುಮಾರು ಹದಿನೇಳು ಸಾವಿರ ಮೌಲ್ಯದ ಸ್ವೆಟರ್ಗಳನ್ನು ನೀಡಲಾಯಿತು. ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯದ ಕಾಳಜಿ ನಮ್ಮ ಮೊದಲ ಆದ್ಯತೆ ಎಂದು ನಗು ಫೌಂಡೇಶನ್ ಪ್ರವರ್ತಕರಾದ ಶ್ರೀಮತಿ ದೀಪ್ತಿ ತಿಳಿಸಿದರು. ಕೊರೆಯುವ ಚಳಿಗೆ ಬೆಚ್ಚಗಿನ ಉಡುಪು ನೀಡಿದ ನಗು ಫೌಂಡೇಶನ್ ಕಾರ್ಯ ಶ್ಲಾಘನೀಯ ಎಂದು ಸುಂಕದಗದ್ದೆಯ ಶಾಲೆಯ ಮುಖ್ಯ ಗುರುಗಳಾದ ಮಮತರವರು ತಿಳಿಸಿದರು. ನಗು ಫೌಂಡೇಶನ್ ಕಾರ್ಯವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದ ಸಿಎಲ್ ಸುರೇಶ್ ಅವರು ಮಾತನಾಡಿ, ಮುಗ್ಧ ಮಕ್ಕಳ ಬಾಳಿನಲ್ಲಿ ನಗು ತರುವ ಒಂದಲ್ಲ ಒಂದು ಕೆಲಸವನ್ನ ಫೌಂಡೇಶನ್ ಮಾಡುತ್ತಿರುತ್ತದೆ. ಸಮಾಜದ ಕಟ್ಟಕಡೆಯ ಮಗುವು ಕೂಡ ಅಕ್ಷರದ ನೆರಳಿನಲ್ಲಿ ಬಾಳಬೇಕೆನ್ನುವುದೇ ಇವರ ಆಶಯ ಎಂದರು. ಇದೇ ಸಂದರ್ಭದಲ್ಲಿ ಶಿಕ್ಷಕರಾದ ರಂಗನಾಥ್, ಲೋಹಿತ್, ಪಾಲಕರಾದ ಸುಧೀರ್, ಪೂರ್ಣಿಮಾ ಮುಂತಾದವರು ಪಾಲ್ಗೊಂಡಿದ್ದರು. ನ್ಯೂಸ್ ಸಂಗಮಕ್ಕಾಗಿ ವಂಶಿಹನಿ, ಕುಶಾಲನಗರ.